ಇನ್ಮೇಲೆ ಮುದ್ದೆ ನಿನಗೆ ಒಪ್ಪಿಸ್ತೀನಿ. ಹೆಂಗೆ ಹೆಂಗೆ ಮಾಡ್ತೀಯ ಅಂತ ವೀಡಿಯೋ ನೋಡೋರ್ಗೆ ಹೇಳ್ಕೊಡು.
ಬೇಡ. ಏನ್ ಗೊತ್ತಾ?
ಹೇಳು.
ಇಷ್ಟು ಈ ಪಾತ್ರೆಲಿ ಇಷ್ಟು ನೀರು ಹಾಕ್ಬೇಕಾ?
ನಾನು 1 ಕೆಜಿ ಹಸಿಟ್ಟು ಹಾಕ್ಬಿಡ್ಬೇಕಾ?
ಹೇ, ಎಲ್ಲ ಕೇಳಿಸ್ಕೊ.
ಹೇಳು.
ಆಮೇಲೆ ನೀರು ಕುದಿಸ್ಬೇಕಾ?
ಹ್ಞೂ.
ಕುದಿಸಾದ್ಮೇಲೆ ಹಸಿಟ್ಟು ಹಾಕ್ಬೇಕಾ?
ಆಮೇಲೆ?
ಆಮೇಲೆ ಅದಕ್ಕೆ ಸ್ವಲ್ಪ ಅದು ಪೂರ್ತಿ ಕುದಿಸಿ ಕುದಿಸ್ಬೇಕು. ಆಮೇಲೆ ಮಿಕ್ಸ್ ಮಾಡಬೇಕು.
ಹ್ಞೂ, ಕುದಿಸಿ ಕುದಿಸಿ ನೀರೆಲ್ಲ ಹಾರ್ಕೊಂಡು ಓಡಬೇಕು. ನಿನ್ನೆ ಒಂದು ಶಾರ್ಟ್ ವೀಡಿಯೋ ಥರನೇ ಹಾಕಿದ್ದೆ, ಒಂದು 5-6 ನಿಮಿಷದ್ದು. ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಲಾಂಗ್ ವೀಡಿಯೋಸ್ ಹಾಕಿ, ನಿಮ್ಮ ವೀಡಿಯೋಗೆ ಆ್ಯಡ್ಸ್ಗಳೆಲ್ಲ ಬರುತ್ತೆ ಅಂತ. ಸೊ ಓಕೆ, ಬಟ್ ವಿಷಯ ಇದ್ದರೆ ಲಾಂಗ್ ವೀಡಿಯೋನ ಮಾಡಾಕ್ಬೋದು. ವಿಷಯ ಇಲ್ಲದೆ ಇರೋವಾಗ ಏನು ಮಾಡ್ತೀನಿ, ಶಾರ್ಟ್ ಶಾರ್ಟ್ ವೀಡಿಯೋಗಳನ್ನ ಹಾಕ್ಬಿಡ್ತೀನಿ.
ಹಾಕ್ಕೊಂಡಿದ್ದೀನಿ ನೋಡಿ, ಇದೊಂದು ಮತ್ತು ಇಲ್ಲೆರಡು ಹಾಕ್ಕೊಂಡಿದ್ದೀನಿ. ಇದು ಆರ್ಟಿಫಿಷಿಯಲ್ ಬೀಡಲ್ಲ. ಸೊ ನೋಡಿದರೆ ಗೊತ್ತಾಗ್ಬೋದು, ಅದು ಕಲ್ಲರು, ಅದರೊಳಗಡೆ ಶೈನಿಂಗು ಎಲ್ಲ ನೋಡೋವಾಗ ಇದು ನಾರ್ಮಲ್ ಆಗಿರೋ ಬೀಡಲ್ಲ ಅಂತ ಗೊತ್ತೇ ಆಗುತ್ತೆ.
ಕಲಾ ಮಾಧ್ಯಮ ಪರಮ್ ಸರ್ಗೆ ಹೋಗಬೇಕು. ತುಂಬ thanks sir. ನೀವು ನನ್ನ ಎಲ್ಲೋ ನೋಡಿ ಒಂದು ವೀಡಿಯೋದಿಂದ ನನ್ನ ಗುರುತಿಸಿ ಬಂದು ನನಗೆ ಇಂಟರ್ವ್ಯೂ ಮಾಡಿ ಮಾತಾಡಿಸಿ ಹೋದಲ್ವ, ಅದಕ್ಕೆ ತುಂಬ thanks ಹೇಳ್ತೀನಿ.
ನಾನು ಅವ್ರು ಬಿಟ್ಟರೆ ಇನ್ನೊಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಐಡಿಯಾ ಕೊಟ್ಟವರು ಶ್ರೀದೇವಿ ಅಂತ ಅವರು. ಸೊ ನಿಜವಾಗ್ಲೂ ನನ್ನ ಲೈಫಲ್ಲಿ ಶ್ರೀದೇವಿ ಅಂತ ಬಂದವರೆಲ್ಲರೂ ಒಳ್ಳೇದು ಮಾಡಿದ್ದಾರೆ. ಇವಾಗ ಇವ್ರು ಮೂರನೇವರು ನನ್ನ ಕಾಂಟ್ಯಾಕ್ಟಲ್ಲಿ ಸೇವ್ ಆಗ್ತಾ ಇರೋವಂಥವ್ರು. ಇದನ್ನೆಲ್ಲ ನೀಟ್ ಫಿನಿಶಿಂಗಾಗಿ ಜೋಡಿಸ್ಕೋಬೇಕು. ಸೊ ಇನ್ನೂ ಒಂದು ದಿನ 2 ದಿನದ ಕೆಲಸ ಇದೆ. ಒಂದಷ್ಟು ಪೇಂಟಿಂಗು ಅದು ಇದು ಎಲ್ಲ ಎರ್ಚಾಡ್ತಿದೆ. ಅದೇ ಜೋಡ್ಸೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಮನೇನ. ಅದರಲ್ಲೂ ನಾನು ಒಬ್ಬಳೇ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಅಂದರೆ ಟೈಮ್ ಆಗ್ತಾಯಿದೆ.
ಏನು ಮಮ್ಮಿ ಆರ್ಡ್ರ್ ಮಾಡಿರೋದು?
ಸ್ಯಾರಿ ಕೊಟ್ಟು ಕಳಿಸಿದ್ದಾರೆ.
ಹೌದಾ? ನಿನ್ನ ಸೈಜೇ ಕೊಟ್ಟು 7,000.
ಸ್ಯಾರಿ ಒಳಗಡೆ ಸೈಜ್ ಬರ್ತದ?
ಹಾಂ, ಹೌದಾ?
ಸ್ಯಾರಿ ಒಳಗಡೆ ಸೈಜ್ ಬರುತ್ತಾ?
ಮತ್ತೆ?
ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತೆ.
ಮೈಸೂರು ಸಿಲ್ಕ್ ಇದು.
ಮನೆ ಕೆಲಸಕ್ಕೆ ಅಂತ ಒಂದು ಅಜ್ಜಿಗೆ ಹೇಳಿದ್ದೀನಿ. ಅವ್ರು ಬಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಸ ಗುಡಿಸ್ಕೊಟ್ರು. ಇವಾಗ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ದೀನಿ. ಇದು ತುಪ್ಪ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ, ಟೇಸ್ಟೇ ಹೋಗ್ಬಿಟ್ಟೈತೆ ನೆಗಡಿ ಕೆಮ್ಮಾಗಿ. ಸೊ ಬೆಳಗ್ಗೆನೇ ಎದ್ಬಿಟ್ಟು ಪೂರ್ವಿಗೆ ಅನ್ನ ಮಾಡಿ, ಪುಳಿಯೋಗರೆ ಗೊಜ್ಜಿತ್ತು, ಅವನಿಗೆ ಬಾಕ್ಸ್ ಕಟ್ಟಿ. ಈ ಎಮರ್ಜೆನ್ಸಿ ಏನಂದರೆ ಎದೊಳಕ್ಕೆ ಆಗ್ತಾಯಿಲ್ಲ ಬೆಳಗ್ಗೆ, ಈ ನೆಗಡಿ ಕೆಮ್ಮಾಗಿರೋದ್ರಿಂದ ವಾಯ್ಸೇ ಹೋಗ್ಬಿಟ್ಟೈತೆ.
ಆದರೂ ದಿನ ಹೊರಗಡೆ ತಿನ್ನೋದೇನು ಅಂದ್ಬಿಟ್ಟು ಪೂರ್ವಿ ಅನ್ನ ಮಾಡು ಮಮ್ಮಿ ಇಲ್ಲೇನೆ ಅಂದ. ಅದಕ್ಕೆ ಅನ್ನ ಮಾಡಿ ಕಳಿಸ್ದೆ, ಲೇಟೇ ಆಗೋಯ್ತು. ನಿನ್ನೆ ಮೊನ್ನೆಯಿಂದ ಲೇಟಾಗಿ ಹೋಗ್ತೈತೆ ಪೂರ್ವಿ ಹೋಗತ್ತಾ.
ಸ್ಟಾಲ್ ಲಾಸ್ಟೇ ನನಗೊಬ್ಬರು ಇದು ಫುಡ್ ಪ್ರಾಡಕ್ಟ್ನ ಟ್ರೈ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇದು ಚಟ್ನಿ ಪುಡಿ 100 ಗ್ರಾಮ್ ಅಂತ ಇದೆ. ಸೊ ನಂಬರ್ ಕೂಡ ಮೆನ್ಷನ್ ಆಗಿದೆ ನೋಡಿ. ನಾನು ಟ್ರೈ ಮಾಡಿದೆ ಒಂದೆರಡು, ಚೆನ್ನಾಗಿತ್ತು. ಯಾಕಂದರೆ ಅಲ್ಲೇ ಟೇಸ್ಟಿಗೆ ಅಂತ ಕೊಟ್ಟಿದ್ರು ನಮಗೆ. ಸೊ ಚೆನ್ನಾಗಿತ್ತು. ಕಡಲೆ ಪುಡೀಲಿ ಮಾಡಿದ್ದಾರೆ ಇದು ನೋಡಿ. ನಾನು ಇನ್ನೂ ಓಪನ್ ಮಾಡೋಷ್ಟು ಟೈಮ್ ಆಗಿಲ್ಲ, ಬಟ್ ಅಲ್ಲೇ ಟೇಸ್ಟ್ ಮಾಡಿದ್ದೀನಿ ನಾನು. ಇದೊಂದು ಟೇಸ್ಟ್ ಮಾಡಿಲ್ಲ, ನೋಡಬೇಕು ಹೇಗಿದೆ ಅಂತ. ಸೊ ಅವ್ರ ಫುಡ್ ಪ್ರಾಡಕ್ಟ್ ಏನಾದರೂ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಈ ಕ್ರಿಸ್ಟಾಲ್ ಬಗ್ಗೆ ನಾನು ಲೈವಲ್ಲಿ ಹೇಳಿದ್ದೆ, ಫೇಸ್ಬುಕ್ ಲೈವಲ್ಲಿ. ಆ್ಯಕ್ಚುಲಿ ಅದನ್ನು ಯೂಟ್ಯೂಬಲ್ಲಿ ಹಾಕಿಲ್ಲ ನಾನು, ಇಲ್ಲಾಂದರೆ ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗ್ತಾಯಿತ್ತು. ಸೊ ಈ ಕ್ರಿಸ್ಟಲ್ನ ಅವರೇ ಒಂದು ಪ್ರಿಪ್ರೇಷನ್ ಮಾಡಿ ಭೂಮಿಯಿಂದ ಬರೋವಂಥ ಡೈರೆಕ್ಟ್ ಸ್ಟೋನಲ್ಲಿ ಮಾಡಿರೋವಂಥದ್ದು. ಸೊ ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಇದೊಂದು ಮತ್ತು ಇಲ್ಲೆರಡು ಹಾಕ್ಕೊಂಡಿದ್ದೀನಿ. ಇದು ಆರ್ಟಿಫಿಷಿಯಲ್ ಬೀಡಲ್ಲ. ಸೊ ನೋಡಿದರೆ ಗೊತ್ತಾಗ್ಬೋದು ಅದು ಕಲ್ಲರು, ಅದರೊಳಗಡೆ ಶೈನಿಂಗು ಎಲ್ಲ ನೋಡೋವಾಗ ಇದು ನಾರ್ಮಲ್ ಆಗಿರೋ ಬೀಡಲ್ಲ ಅಂತ ಗೊತ್ತೇ ಆಗುತ್ತೆ. ಸೊ ಇದನ್ನು ಅವ್ರ ಹತ್ರನೇ ಪರ್ಚೇಸ್ ಮಾಡಿದ್ದು ನಾನು. ಬಟ್ ಇದ್ರ ಬಗ್ಗೆ ನಿಜವಾಗ್ಲೂ ತುಂಬ ಕ್ಯೂರಿಯಾಸಿಟಿಯಿಂದ ಕೇಳಿದ್ದು, ಚೆನ್ನಾಗಿದೆ ನಿಜವಾಗ್ಲೂ. ಆಮೇಲೆ ಇನ್ನೂ ಮನೆಗೆ ಯಾವುದೆಲ್ಲ ನೆಗೆಟಿವ್ ಎನರ್ಜಿ ಬರಬಾರ್ದು, ಮತ್ತು ಯಾರಾದರೂ ನಮಗೆ ಮೇಲೆ ನಮ್ಮ ಮೇಲೆ ಮಾಟ ಮಂತ್ರ ಈ ಥರ ಪ್ರಯೋಗ ಮಾಡಿದರೆ ನಮಗೆ ಅದು ತಟ್ಟಬಾರ್ದು ಅನ್ನೋ ಥರ ಬೇರೆ ಬೇರೆ ರೀತಿ ಸ್ಟೋನ್ಗಳು ಇದ್ದವು. ಬಟ್ ಅದೆಲ್ಲ ಡೈರೆಕ್ಟಾಗಿ ಸ್ವಾಭಾವಿಕವಾಗಿ ಸಿಕ್ಕಿರೋಂಥ ಸ್ಟೋನ್ಗಳು. ಅದನ್ನು ಈ ಥರ ಪ್ರಿಪೇರ್ ಮಾಡಿ ಅದಕ್ಕೆ ಬೇಕಾದ ಒಂದು ಹೀಲಿಂಗ್ ಪವರ್ ಇದು ಮಾಡಿ ಇವರು ಕೊಡ್ತಾರೆ. ಸೊ ನಿಜವಾಗ್ಲೂ ನಾನು 3 ತಗೊಂಡಿದ್ದೀನಿ ಅವ್ರ ಹತ್ರ. ನನ್ನ ಮಗುಗೊಂದು ಹಾಕ್ಸಿದ್ದೀನಿ, ಎಜುಕೇಷನ್ ಬಗ್ಗೆ ಹಾಕ್ಸಿದ್ದೀನಿ. ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವರ ನಂಬರ್ ಕೂಡ ಮೆನ್ಷನ್ನು ತೋರಿಸ್ತೀನಿ ನೋಡಿ. ಅವ್ರ ನಂಬರ್ ಇಲ್ಲಿದೆ. ಅಂದರೆ masala items, skin secrets, healing crystals. So ಇದು ಮೂರನ್ನು ಇದು ಮಾಡ್ತಾರೆ. ಒಂದು ಸ್ಟಾಲ್ ಇತ್ತು ಅಲ್ಲಿ. ನಂಬರ್ 2 ನಂಬರ್ ಕೊಟ್ಟಿದ್ದಾರೆ ಅವರು. ಶ್ರೀದೇವಿ ಅಂತ ಹೇಳಿದ್ರಲ್ಲ, ಆ ಆಂಟಿ ನನಗೆ ಇದನ್ನೆಲ್ಲ ಕೊಟ್ಟಿದ್ದು.
So thank you. ನನ್ನ ಲೈಫಲ್ಲಿ 3 ಜನ ಶ್ರೀದೇವಿ ಅನ್ನೋರು ಇದ್ದಾರೆ ಇವಾಗ. ಅವರು ತುಂಬಾ ಒಳ್ಳೇದು ಮಾಡಿದ್ದಾರೆ ನನಗೆ. ಅದಕ್ಕೆ ಇವ್ರನ್ನ ನೆನಪಿಸ್ಕೋತೀನಿ ನಾನು. ಫಸ್ಟ್ ಒನ್ನು ನನ್ನ ಫ್ರೆಂಡು. ನಾನು ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲಿ 3 ವರ್ಷ ಕಂಟಿನ್ಯೂಸ್ಲಿ ನನ್ನ ಲೈಫ್ನ ನೋಡಿರೋವಂಥವ್ರು ಇವತ್ತು ಅಮೇರಿಕಾದಲ್ಲಿದ್ದಾರೆ. ಅವ್ರು ಡೈಲಿ ನನ್ನ ವೀಡಿಯೋಸ್ನ ನೋಡ್ತಾರೆ. ಅವರು ನನಗಿಂತ ಸ್ವಲ್ಪ ಏಜಲ್ಲಿ ದೊಡ್ಡವರೇ, ಬಟ್ ತುಂಬ ಅರ್ಥ ಮಾಡ್ಕೊಂಡಿರೋ ಅಂಥವ್ರು. ನಾನು ಮಣ್ಣಿನ ಜ್ಯುವೆಲರಿ ಕಲಿಯೋದಕ್ಕೆ ಕಾರಣನೇ ಅವರು. ನಂಗೆ ಧೈರ್ಯ ಕೊಟ್ಟರು, ಫಸ್ಟ್ ಫ್ಲೋರ್ ಇದ್ದರೂ ಪರವಾಗಿಲ್ಲ, ನಾವೆಲ್ಲ ಹತ್ತಿಸ್ತೀವಿ, ನೀವು ಕ್ಲಾಸ್ ಕಲೀರಿ ಅಂತ ಹೇಳಿ ಕರ್ಕೊಂಡೋಗಿದ್ದು. ಅವರನ್ನು ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ ನಾನು. ಅವ್ರು ಬಿಟ್ಟರೆ ಇನ್ನೊಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಐಡಿಯಾ ಕೊಟ್ಟವರು ಶ್ರೀದೇವಿ ಅಂತ ಅವರು. ಸೊ ನಿಜವಾಗ್ಲೂ ನನ್ನ ಲೈಫಲ್ಲಿ ಶ್ರೀದೇವಿ ಅಂತ ಬಂದವರೆಲ್ಲರೂ ಒಳ್ಳೇದು ಮಾಡಿದ್ದಾರೆ. ಇವಾಗ ಇವ್ರು ಮೂರನೇವರು ನನ್ನ ಕಾಂಟ್ಯಾಕ್ಟಲ್ಲಿ ಸೇವ್ ಆಗ್ತಾ ಇರೋವಂಥವ್ರು. ಸೊ ಇವರಿಂದನೂ ಒಳ್ಳೇದಾಗ್ತಿದೆ. ತುಂಬ thanks ಎಲ್ರಿಗೂ.
ರೈಲು ಈಗ ರಾಗಿಗುಡ್ಡಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
And doors will open on the left. Please mind the gap.
First ಬೋಣಿ ಒಂದು ಹಣ್ಣು ಎರಡು ಹಣ್ಣು ಎಕ್ಸ್ಟ್ರಾ ಹಾಕ್ಬಿಡಿ ನನ್ನ ಮಗುಗೆ, ತುಂಬ ಇಷ್ಟ ಇದು ಅವನಿಗೆ.
ಆಯ್ತು, thank you madam. ಫಸ್ಟ್ ಎರಡು ಎರಡು
ಬ್ಯಾಗ್ ಹಾಕ್ಬಿಡಿ, ಬ್ಯಾಗ್ ಹಾಕ್ಬಿಡಿ, ಬ್ಯಾಗ್ ಹಾಕ್ಬಿಡಿ.
ನಿನ್ನೆ ಬರೀ ಅಡ್ಮಿಷನ್ದೇ ಪ್ರೋಸೆಸಿಂಗ್ ಆಗೋಯ್ತು, ಒಂದಿನ ಎಲ್ಲ ವೇಸ್ಟ್ ಆಯಿತು. ಸೊ ಎರಡನೇ ದಿನ ಅಂದ್ಬಿಟ್ಟು ಇವತ್ತು ಒಂದು ಟೆಸ್ಟಿಗೆ ಬರ್ಕೊಟ್ಟಿದ್ರು. ಸೊ ಅದಕ್ಕೆ ಇನ್ನು ನಾವೇ ಪೇ ಮಾಡಬೇಕಂತ 1,500 ಪೇ ಮಾಡ್ತಾಯಿದ್ದೀನಿ ನಾನು. ಇದನ್ನು ಯಾಕೆ ಟೆಸ್ಟಿಗೆ ಕೊಡ್ತಾ ಇರೋದು ಅಂತ ಹೇಳಿದ್ರೆ, ಬೋನ್ ಯಾವ ಪೊಸಿಷನಲ್ಲಿದೆ ಸ್ಪೈನ್ ಇಂಜುರಿ ಆಗಿರೋರಿಗೆ ಅಂತ ಟೆಸ್ಟ್ ಮಾಡೋದಕ್ಕೆ. ಹಾಗಾಗಿ ಬೇರೆ ಯಾವ ಟೆಸ್ಟಿಗೂ ಕೊಟ್ಟಿಲ್ಲ, ನನಗೆ ಬ್ಲಡ್ ಟೆಸ್ಟ್ ಕೊಟ್ಟಿದ್ದರು. ಬಟ್ ಬ್ಲಡ್ ಟೆಸ್ಟು ನಾಳೆ ಮಾಡೋದಕ್ಕೆ ಹೇಳಿದ್ದಾರೆ.
ಡುಮ್ಮಿ ನೋಡಿ ಹೊಸದು ಆರ್ಡ್ರ್ ಮಾಡೈತೆ. ಏನು ಮಮ್ಮಿ ಆರ್ಡ್ರ್ ಮಾಡಿರೋದು?
ಸ್ಯಾರಿ ಕೊಟ್ಟು ಕಳಿಸಿದ್ದಾರೆ.
ಹೌದಾ? ನಿನ್ನ ಸೈಜೇ ಕೊಟ್ಟು 7,000?
ಸ್ಯಾರಿ ಒಳಗಡೆ ಸೈಜ್ ಬರ್ತದ?
ಹಾಂ, ಹೌದಾ?
ಸ್ಯಾರಿ ಒಳಗಡೆ ಸೈಜ್ ಬರ್ತಾ?
ಮತ್ತೆ
ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತೆ.
ಮೈಸೂರು ಸಿಲ್ಕ್ ಇದು. ಹ್ಞೂ, ಮೈಸೂರು ಸಿಲ್ಕು ಚೆನ್ನಾಗೈತೆ.
ಕಲರ್ ಹೆಂಗೈತೆ?
ಕಲರ್ ಚೆನ್ನಾಗೈತೆ, ಆಮೇಲೆ ಸಾಫ್ಟಾಗೂ ಐತೆ.
ತುಂಬ ಚೆನ್ನಾಗೈತೆ.
ಅದು ಹೆಂಗೋ ಸಿಲ್ಕ್ ಸ್ಯಾರಿಗಳು ಅದು ಹೆಂಗೆ ಹಾಕೋತಾರೋ ಏನೋ.
ಕಲರ್ ಹೆಂಗೈತೆ?
ಕಲರ್ ಹೆಂಗೋ ಐತೆ ಚೆನ್ನಾಗಿ.
ಆಯ್ತಾ?
ಕೊಡಿಲ್ಲ ನೋಡು.
ಇರು ಇರು,
ರಾಹುಲ್ ನಿನಗೆ ಸೆಟ್ ಆಗುತ್ತೆ.
ಸೆಟ್ ಆಗುತ್ತಾ?
ಹ್ಞೂ
ಓಕೆನಾ?
ಹ್ಞೂ, ಓಕೆ. ಹ್ಞೂ ಹ್ಞೂ.
ಚೆನ್ನಾಗಿದೆ. ನಾಳೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಕ್ ಬೇಕು.
ಹಾಕತ್ಯಾ? ಹ್ಞೂ ಹ್ಞೂ.
ಸೀರೆ ಹಾಕಬೇಕಾ? ಹಾಕಲ್ಲ ನೀರಪ್ಪ, ಬ್ಲೌಸ್ ಇಲ್ಲ, ಬ್ಲೌಸ್ ಹಾಕ್ಸ್ಕೊಳ್ಳೋದು ಬೇಡವಾ?
ಬ್ಲೌಸ್ ಇಲ್ದೆಲ್ಲ ಹಾಕೊಳಕ್ಕಾಗಲ್ವಾ?
ಹಾಕಬೇಕು, ಮ್ಯಾಚಿಂಗ್ ಇರಬೇಕಲ್ಲ ಬ್ಲೌಸ್ ಇದಕ್ಕೆ.
ಅಲ್ಲ, ಬ್ಲೌಸ್ ಬೇರೆದಿಲ್ಲ, ಬ್ಲೌಸ್ ಹಾಕೊಳ್ದಲ್ಲ ಹಾಕೊಳಕ್ಕಾಗಲ್ವಾ?
ತಲೆ ಮಾಡಿದ್ರೆ ಹಂಗೆ.
ಮತ್ತೆ ಹೌದಾ?
ತಲೆ ಬುದ್ಧಿ ಇಲ್ವಾ? ಬ್ಲೌಸ್ ಹಾಕೊಳ್ದಿ ನೀನು ಟೀ ಶರ್ಟ್ ಹಾಕೊಂಡು ಹಾಕತ್ತಾರ ಸ್ಯಾರಿನ?
ಇಲ್ಲ ಇಲ್ಲಪ್ಪ.
ಮತ್ತೆ ತಲೆಯಲ್ಲಿ ಮಾತಾಡ್ದೆ. ಬಂದು ಸಾಯಂಕಾಲ ಮಲ್ಕೊಬಿಟ್ಟಿದೆ. ನೆಗಡಿ ಮಾತ್ರೆ ತಗೊಂಡು ಸಿಕ್ಕಾಪಟ್ಟೆ ಸೋರ್ತೈತೆ ನೆಗಡಿ. ಈ ಕೋಲ್ಡ್ ವೆದರಲ್ಲಿ ಓಡಾಡದೆ ವಿಧಿನೇ ಇಲ್ಲ, ಹಂಗಾಗಿದೆ. ಸೊ ಇವತ್ತು ಹೋಗಿದ್ದು ಹಾಸ್ಪಿಟ್ಲ್ ಕೆಲಸನೂ ಆಗಲಿಲ್ಲ. ಬ್ಲಡ್ ಟೆಸ್ಟ್ ಕೊಡಬೇಕು ಅಂದರೆ 4-5 ಥರ ಟೆಸ್ಟ್ ಇದೆ. ಸೊ ನಾಳೆ ಬೆಳಗ್ಗೆನೇ ಹೋಗಬೇಕಾಗುತ್ತೆ.
ಸೊ ಅದಕ್ಕೋಸ್ಕರ ಏನು ಮಾತಾಡ್ಬೇಕಂತಾರೆ ಗೊತ್ತಾಯ್ತಲ್ಲ, ಹಂಗಾಗ್ಬಿಟ್ಟಿದೆ ಮೂಗು ನೆಗಡಿ ಆಗಿರೋದಕ್ಕೆ. ಕಾಫಿ ಮಾಡ್ಕೊಂಡು ಬೆಡ್ ಹತ್ರನೇ ಇಲ್ಲೇ ಒಂದು ಕರೆಂಟ್ ಸ್ಟವ್ ಇದೆ ಚಿಕ್ಕದು. ಆ ಸ್ಟವ್ ಬೇರೆ ಗ್ಯಾಸ್ ಸ್ಟವ್ವು ಏನೋ ಲೀಕೇಜ್ ಆಗ್ತಿದೆ. ಮತ್ತು ಗ್ಯಾಸ್ ಅಂದರೆ ಭಯ ಆಗುತ್ತಪ್ಪ. ಅದಕ್ಕೋಸ್ಕರ ಅದು ವಾಷರ್ ಏನೋ ಹೋಗ್ಬಿಟ್ಟಿದೆಯಂತೆ, ಸುಮ್ಮನೆ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ಇವಾಗ ಗ್ಯಾಸ್ ಆನೇ ಮಾಡಲಿಲ್ಲ. ಮನೆ ಕೆಲಸಕ್ಕೆ ಅಂತ ಒಂದು ಅಜ್ಜಿಗೆ ಹೇಳಿದ್ದೀನಿ, ಅವ್ರು ಬಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಸ ಗುಡಿಸ್ಕೊಟ್ರು ಇವಾಗ. ಮತ್ತು ಇವಾಗ ಹೊಟ್ಟೆ ಹಸ್ವಾಗ್ತಿತ್ತು. ಮತ್ತು ಅವರೆಕಾಳು ತಂದಿದ್ದೆಲ್ಲ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಅವ್ರಿಗೆ ಕೊಟ್ಬಿಟ್ಟು ನೀವೇ ಮನೇಲಿ ಮಾಡಿ ಸಾಂಬಾರು ಏನಾದ್ರು ಸ್ವಲ್ಪ ಕೊಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು ಮತ್ತೆ, ನಂಗೆ ಮಾಡ್ಕೊಳಕ್ಕಾಗಲ್ಲ, ಹುಷಾರು ಬೇರೆ ಇಲ್ಲ. ಪೂರ್ವನ ಬೆಳಗ್ಗೆ ಎದ್ದು ಕಳ್ಸೋದೇ ಒಂದು ದೊಡ್ಡ ಕಷ್ಟ ಆಗೈತೆ. ಆಮೇಲೆ ಕಂಪ್ಲೀಟಾಗಿ ಮಲ್ಕೊಂಡ್ರೆ ಯಾರು ನೋಡ್ಕೋತಾರೆ? ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಬ್ಯಾಕ್ ಪೇನ್ ಜಾಸ್ತಿ ಆಗೈತೆ. ಸುಮ್ಮನೆ ಇಲ್ಲಿಂದ ಕೋರಮಂಗಲ ಗಂಟ, ಸೆಂಟ್ ಜಾನ್ ಹಾಸ್ಪಿಟ್ಲ್ ಗಂಟ ಹೋಗಿ ಬಂದಿದ್ದಾಯಿತು. ಬಟ್ ಇನ್ನೊಂದು ಥೆರಪಿ, ಇನ್ನೊಂದು ಇದನ್ನು ಮಾಡಿದರು, ಟೆಸ್ಟ್ ಮಾಡಿದರು. ಬೋನಲ್ಲಿ ಕ್ಯಾಲ್ಸಿಯಮ್ಮು ಮತ್ತು ಇದೆಲ್ಲ ಪ್ರಾಬ್ಲಮ್ ಆಗಿದೆಯಂತೆ. ಸೊ ಹಾಗಾಗಿ ಒಂದು ಇಂಜೆಕ್ಷನ್ ತಗೋಬೇಕಂತ ಹೇಳಿದ್ದಾರೆ. ಯಪ್ಪ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಾಯಿದೆ. ಕಡಲೆಪುರಿ ಹಾಕೊಂಡು ತಿನ್ನೋಣ ಅಂತ ತಗೊಂಡ್ಬಂದಿದ್ದೀನಿ. ಪಾಪ ನೆಗಡಿಯಾಗಿರೋದಕ್ಕೆ ಇದೇನು ಸ್ವೀಟ್ ಐತಿಲ್ಲ ಗೊತ್ತಾಯ್ತಲ್ಲ ಕಣ.
ನಾನು ಪ್ರೋಟೀನ್ ಪೌಡರ್ ಹಾಕೊಂಡು ಕುಡಿತೀನಿ ನೋಡಿ.
ಏನಪ್ಪ, ತಾತನ ಕಾಲದಿಂದನೂ ಸ್ಕೂಲ್ ಇತ್ತ ಅಂತ? ತಾತನ ಕಾಲದಿಂದನೂ ಸ್ಕೂಲ್ ಇತ್ತಪ್ಪ. ತಾತ ಓದಿಲ್ಲ ಅಷ್ಟೆ.
ಹೌದು, ಪುನೀತ್ ರಾಜ್ಕುಮಾರ್ ಅಪ್ಪ ಓದಿಲ್ಲ.
ಅವರು ಓದಿಲ್ಲ.
ಯಾರು?
ರಾಜ್ಕುಮಾರ್ ತಾನೇ?
ರಾಜ್ಕುಮಾರನು ಓದಿಲ್ವಾ?
ರಾಜ್ಕುಮಾರ್ ಅಂತ ಅವರು ಓದಿಲ್ಲ.
ಇಲ್ಲ, ಓದೋರೆ.
ನಿನ್ಗೆ ಹೆಂಗೆ ಗೊತ್ತ? ಅವ್ರನ್ನೆಲ್ಲ ನೋಡಿಲ್ವಲ್ಲ ನೀನು?
ಯೂಟ್ಯೂಬ್, ಯೂಟ್ಯೂಬ್.
ಯೂಟ್ಯೂಬಲ್ಲಿ ನೋಡ್ತಾ. ನಿಮ್ಮ ತಾತನ ಕಾಲದವರಪ್ಪ ಅವರೆಲ್ಲ. ನೀನು ಸಿಕ್ಸರ್ ಹೊಡೆದು ಇಲ್ಲಿ ಬೀಡ್ಸ್ಗಳೆಲ್ಲೂ ಬೀಡ್ಸ್ ಚೆನ್ನಾಗಿರೋ ಎತ್ಕೋ, ವೇಸ್ಟ್ ಮಾಡಬೇಡ. ಒಂದೊಂದು ಬೀಡ್ಗೂ ದುಡ್ಡು ಕೊಟ್ಟಿದ್ದೀನಿ, ಎತ್ಕೊಳ್ಳೋ.
ಏ, ಒಂದು ದುಡಿಬೇಕ.
ಅಲ್ಲಿ ಬಿದ್ದಿಲ್ವಾ? ಇದೇನು ಬೀಡು ಅದು? ಎತ್ಕೊಳ್ಳಪ್ಪ. ಸರಿ, ಗುಡಿಸ್ಬೇಕು ಬೇಗ. ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಜೋಡ್ಸೋಣ ಎಲ್ಲ ಇವಾಗ.
ಹಾಂ, ಸಾಕು ಬಿಡು, ಸಾಕು ಬಿಡು. ಇಕ್ಕು ಇವಾಗ ಸ್ಟ್ಯಾಂಡ್ ತಗೊಂಡೋಗಿ ಎಳ್ಕೊಂಡೋಗಿ ಇಕ್ಕು. ಬಕೆಟ್ ಎತ್ಕೊಬಿಡು ಮೇಲ್ಗಡೆ ಕಾಲೇಜು.
ಅಷ್ಟೊಂದು ವೇಟ್ ಐತಲ್ಲ, ಹೆಂಗಪ್ಪ ಬರ್ತೈತಿ ಇಲ್ಲಿ?
ವೆಯ್ಟ್ ಏನಿಲ್ಲ, ಎಳ್ಕೊ ಬರ್ಬೋದು ಹೇಳು. ಅಯ್ಯೋ, ನಿಧಾನ ತಾನೆ ನೋಡಿ.
ಅದ್ರಕ್ಕಾಗುತ್ತೆ ನಾನು.
ನೋಡು.
ಯಾರು?
ಅಜ್ಜಿ ತೆಗಿ ಬಾಗ್ಲು.
ಅಜ್ಜಿ.
ಹ್ಞೂ. ಅಯ್ಯೋ, ಊಟ ತಂದ್ಕೊಟ್ಟಿಲ್ಲ ಇನ್ನೂ ಅಂತ ಯೋಚನೆ ಮಾಡ್ತಾವ್ರೆ. ಫೋನ್ ಮಾಡು ಅಂತ. ನಿಮ್ಮ ಮಗ ಬಂದಿಲ್ವ ಇನ್ನೂ? ಮಗ ಬಂದಿಲ್ವಾ?
ಬಂದಿದ್ದಾನಮ್ಮ.
ಇವರು ಹಾಂ.
ಇವನ್ನ ವಾಕ್ ಬಂದಿದ್ರು ನಮ್ಮ ಮನೆ ಹತ್ರ. ಅಯ್ಯೋ, ಇಲ್ಲಿ ಇದೇ ಆಗೋದಲ್ಲಪ್ಪಿ.
ಅಯ್ಯೋ, ಇದೇ ಆಗೋದು ನೋಡೇ ಇಲ್ಲ ಇವನು. ಇವಾಗ ಹೇಳ್ತಾವ್, ನನಗೂ ಮರ್ತೋಗ್ಬಿಟ್ಟಿದ್ದೀನಿ ನಾನು.
ನಾನು ನೋಡಲಿಲ್ಲ.
ನಾನೇ ರೈಸ್ ಇಟ್ಟಿರೋದು ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ಮುದ್ದೆ ಊಟ ತಂದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಗೆ ಒಬ್ಬರು ಸ್ವಲ್ಪ ಏಜ್ ಆಗಿರುವಂಥವ್ರು ಒಬ್ಬರು ವರ್ಕಿಗೆ ಬರ್ತಾಯಿದ್ದಾರೆ. ಇವತ್ತು ಗ್ಯಾಸ್ದೇನೋ ಪ್ರಾಬ್ಲಮ್ ಆಯ್ತಲ್ಲ, ಸಿಲಿಂಡ್ರು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಪುಸ್ಸು ಅಂತ ಹೋಗ್ತಾಯಿತ್ತು ಅಲ್ಲಿ. ಏನೋ ರೆಗ್ಯುಲೇಟರ್ ಹತ್ರ ಏನೋ ಆಗಿದೆ, ವಾಷರ್ ಏನೋ ಹೋಗ್ಬಿಟ್ಟಿದೆ. ಆಮೇಲೆ ಬೇಡ ಯಾಕಾದರೂ ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನು ಕಾಳನ್ನ ಅವ್ರ ಮನೆಗೆ ಕೊಟ್ಟು ಕಳಿಸ್ದೆ, ಸೊಪ್ಪು ಕಾಳು. ಅವರೇ ಹಾಕ್ಬಿಟ್ಟು ಮುದ್ದೆ ಮಾಡಿ ತಂದು ಕೊಟ್ಟಿದ್ದಾರೆ. ಏನಪ್ಪ, ಮುದ್ದೆ ಪರ್ಫೆಕ್ಟಾಗಿ ಯಾರಿಗೂ ಮಾಡೋಕ್ಕೆ ಬರಲ್ಲ ಅಂದಲ್ಲ, ಯಾರಿಗೆ ಮಾಡೋಕ್ಕೆ ಬರಲ್ಲ?
ಯಾರಿಗೂ ಮಾಡಕ್ ಬರಲ್ಲ, ನಿಂಗೂ ಮಾಡಕ್ ಬರಲ್ಲ ಹೇಳ್ತೀನಿ.
ನನಗೂ ಮಾಡೋಕ್ಕೆ ಬರಲ್ವಾ? ಹಂಗಾರೆ ಇನ್ಮೇಲೆ ಮುದ್ದೆ ನಿನಗೆ ಒಪ್ಪಿಸ್ತೀನಿ. ಹೆಂಗೆ ಹೆಂಗೆ ಮಾಡ್ತೀಯ ಅಂತ ವೀಡಿಯೋ ನೋಡೋರ್ಗೆ ಹೇಳ್ಕೊಡು.
ಬೇಡ. ಏನ್ ಗೊತ್ತಾ?
ಹೇಳು.
ಇಷ್ಟು ಈ ಪಾತ್ರೆಲಿ ಇಷ್ಟು ನೀರು ಹಾಕ್ಬೇಕಾ?
ನಾನು 1 kg ಹಸಿಟ್ಟು ಹಾಕ್ಬಿಡ್ಬೇಕಾ?
ಹೇ, ಎಲ್ಲ ಕೇಳಿಸ್ಕೊ.
<laughs> ಹೇಳು.
ಆಮೇಲೆ ನೀರು ಕುದಿಸ್ಬೇಕಾ?
ಹ್ಞೂ.
ಕುದಿಸಾದ್ಮೇಲೆ ಹಸಿಟ್ಟು ಹಾಕ್ಬೇಕಾ?
ಆಮೇಲೆ?
ಆಮೇಲೆ ಅದಕ್ಕೆ ಅಪ್ಪ ಅದನ್ನ ಪೂರ್ತಿ ಕುದಿಸಿ ಕುದಿಸ್ಬೇಕು.
ಹ್ಞೂ
ಆಮೇಲೆ ಮಿಕ್ಸ್ ಮಾಡಬೇಕು.
ಹ್ಞೂ, ಕುದಿಸಿ ಕುದಿಸಿ ನೀರೆಲ್ಲ ಹಾರ್ಕೊಂಡು ಓಡಬೇಕು. ಹ್ಞೂ, ಹೇಳು.
ಕುದಿಸ್ಬೇಕು ಪೂರ್ತಿ. ಆಮೇಲೆ ತಿರ್ಗಾ ಹಸಿಟ್ಟು ಹಾಕ್ಬೇಕು.
ಹ್ಞೂ, ತಿರ್ಗಾ ಕುದಿಸ್ಬೇಕು.
ತಿರ್ಗಾ ಸ್ವಲ್ಪ ಸ್ವಲ್ಪ ಹಾಕೊಂಡು ಹೋಯ್ತಾ ಇರ್ಬೇಕು. ಆಮೇಲೆ ಏ ಮಮ್ಮಿ, ಗ್ಲೀಸರ್ ಆನಲ್ಲೇ ಐತೆ.
ಹ್ಞೂ. ಯಾರು ಮಾಡಿದ್ದು?
ಯಾವನಿಗೆ ಗೊತ್ತು?
ಅಯ್ಯೋ, ಮುದ್ದೆ ಮಾಡೋದನ್ನ ಅರ್ಧಕ್ಕೆ ಬಿಟ್ಬಿಟ್ಟೆ.
ಅಯ್ಯೋ ಹೌದಲ್ಲ. ಆಮೇಲೆ ಕುದಿಸಿ ಕುದಿಸಿ ಸ್ವಲ್ಪ ಸ್ವಲ್ಪ ಹಸಿಟ್ಟು ಹಾಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ.
ಆಮೇಲೆ ಲಾಸ್ಟಲ್ಲಿ ಪೂರ್ತಿ ಕುದಿಸ.
ಶೂ ಯಾಕೆ ಅಲ್ಲಿಟ್ಕೊಂಡಿದ್ಯಾ? ಶೂನ ಇಲ್ಲಿಡ್ಬೇಕು ತಾನೆ. ಆ ಟೇಬಲ್ ಜರುಗಿಸುವಾಗ ಅದನ್ನ ತೊಗೊಂಡೋಗ್ಬಿಟ್ಟಿದ್ದೆ ನೋಡು. ಬೇಗ ಬೇಗ ಊಟ ಮಾಡು, ನಾನು ಸ್ವಲ್ಪ ಜೋಡಿಸ್ಬಿಡೋಣ.
ಹಿಡಿಯುತ್ತಲ್ವಾ? ಹಿಡಿಯುತ್ತಲ್ವಾ? ನಿಧಾನ ನಿಧಾನ. ಅದಕ್ಕೆ ಖಾಲಿ ಇದ್ದಾಗೆ ಇಟ್ಕೊಬಿಡ್ಬೇಕು ಅದನ್ನ, ಆಮೇಲೆ ಜೋಡಿಸ್ಕೊಳಕ್ಕೆ ಈಸಿ ಆಗುತ್ತೆ. ಅದು ಇನ್ನೊಂದು ಹಾರ ಅಲ್ಲೇ ಸಿಕ್ಕಾಕೊಳ್ಳುತ್ತೆ ಅನಿಸುತ್ತೆ. ಎತ್ತಂಗೆ ಎತ್ತಂಗೆ ಮಾಡಂಗೆ ಎತ್ತು, ಸ್ವಲ್ಪ ಎತ್ತು ಮೂವ್ ಮಾಡಂಗೆ. ಹಾಂ, ಹಂಗೆ. ಸೂಟ್ಕೇಸ್ ಅಡ್ಡ ಬತ್ತೈತಾ? ಚೂರು ಹುಷಾರು ಹುಷಾರು. ಇದು ಬಿದ್ದು ಹೊಡೆದೋಗ್ಬಿಟ್ಟೈತೆ ಆಮೇಲೆ ಅದು ಬೇರೆ.
ಮರ ಇದು.
ಮರ ಆದರೆ ಹೊಡೆದೋಯ್ತದೆ. ಅದ್ರ ಕೆಳಗಡೆ ಇನ್ನೊಂದು ಸ್ಟೆಪ್ ಇಲ್ವಲ್ಲ ವೀಲ್ ಥರ. ಅಯ್ಯೋ ನನ್ನ ಮಗನೇ, ಅದು ಅವರು ಐಕಿಯಾದಲ್ಲಿ ತಂದಿರೋದು ಕಾಸ್ಟು ಆಯ್ತಪ್ಪ. ಆಮೇಲೆ ಜುವೆಲರಿ ಫೋಟೋ ಶೂಟ್ಗೆ ಅಂತ ತಂದಿದ್ದೀನಿ.
ನೋಡಿ ಹೆಂಗತ್ತಾ.
ಹ್ಞೂ, ಸುಮ್ಮನೆ ಇರಪ್ಪ, ಇವಾಗ ಅಲ್ಲಿ ತಿರ್ಗಲ್ಲ ಅಲ್ಲಿ. ಹುಷಾರಾಗಿಡಲಿ.
Independence Day.
ಆಯಿತು ಬರಪ್ಪ, ಇನ್ನೊಂದು ಸ್ವಲ್ಪ ಇಲ್ಲಿ ಮಧ್ಯಕ್ಕೆ ತಳ್ಳಪ್ಪ ಇದನ್ನು. ಸದ್ಯ ನಿನಗೆ ನನಗೆ ಹೆಂಗೋ ಹೆಲ್ಪ್ ಆಗ್ತೈತೆ, ಇಲ್ಲಾಂದ್ರೆ ಕಷ್ಟ ಆಗ್ಬಿಡೋದು.
ನಾನು ಇರ್ಲಿಲ್ಲ, ಹಾಸ್ಟೆಲ್ ಇದ್ದಿದ್ರೆ ಏನ್ ಮಾಡ್ತಿದ್ದೆ?
ಈ ಮಧ್ಯಕ್ಕೆ ಈ ಕಡೆ ಜೋಡಿಸು, ಯಾಕಂದ್ರೆ ಅಲ್ಲಿ ಏನಾದ್ರು ಎತ್ಕೊಳಕ್ಕೆ ನಾವು ಐಟಮ್ಸು ಜಾಗ ಮಾಡ್ಕೊಂಡಿದ್ದೀವಿ. ಮಧ್ಯ ಅಂತೂ ಯೂಸ್ ಮಾಡಲ್ಲ, ಆ ಗ್ಲಾಸ್ ಅಂತೂ ಮೂವ್ ಆಗಲ್ಲ. ಬರ್ತೀನಿ ಬರ್ತೀನಿ.
ಮಮ್ಮಿ ಕೆಲಸ ಮಾಡ್ತೈತಿ ಈಗ.
ಒಂದಷ್ಟು ಜೋಡ್ಸ್ದಂಗೆ ಆಯಿತು, ಒಂದಷ್ಟು ಜೋಡಿಸ್ದಂಗೆ ಆಯ್ತು.
ಎಷ್ಟು ಕೆಲಸ ಮಾಡಿದೆ ಮಮ್ಮಿ?
ಇವಾಗ ಇನ್ನೂ ಆ ರೂಮಲ್ಲಿ ಮೂಲೆಯಲ್ಲಿ ಅವಲ್ಲ, ಇನ್ನು ಅವನ್ನೆಲ್ಲ ಎತ್ಕೊಳ್ಬೇಕು.
ಓ ಹೌದಾ?
ನಾಳೆಗೆ ಮಾಡೋಣ. ಹೋಗಿ ನಿದ್ದೆ ಬರ್ತೈತೆ.
ಹ್ಞೂ
ಹಾಲ 11 ಟೈಮ್ ಟೈಮ್ ನೋಡೋದು ಇದು ಸಿಕ್ಕಾಕೊಂಡೈತಲ್ಲ, ವೀಲಿಗೆ ಸಿಕ್ಕಾಕೊಂಡೈತೆ ನೋಡು, ಬ್ಯಾಗ್ ತೆಗಿ.
ಹ್ಞೂ ಹೌದು. ಏ ನಂಗೇನು ಗೊತ್ತು. ಇದೇನೋ ಪಪ್ಪು.
ಹುಷಾರು ಬೇರೆ ಇಲ್ಲ ಅಲ್ಲಿ, ಯಾವ ಮಾಡ್ತಾಳತ್ತ ಕೊಡತ್ತ. ಎಲ್ಲ ಕಸನ ಅಲ್ಲಿ ಹಾಕಿ ಬಾಕ್ಸ್ಗಳು ವೇಸ್ಟ್ ಬಾಕ್ಸ್ಗೆಲ್ಲ ತೆಗೆದ್ಬಿಟ್ಟೆ. ಸೊ ಒಂದು ಹಂತಕ್ಕೆ ತಗೊಂಡು ಬಂದಿದ್ದೀನಿ. ಎಲ್ಲಮ್ಮ ಸೈಡ್ ಬಿಡು. ಸೊ ಇಲ್ಲೆಲ್ಲ ಜೋಡಿಸಿ ಇನ್ನೊಂದು ಕಬ್ಬಣದ ರ್ಯಾಕ್ ಇಟ್ಟಿದ್ದೀನಿ ಇವಾಗ. ಸೊ ಇನ್ನೊಂದಷ್ಟು ಜೋಡಿಸಿದ್ದೀನಿ. ಸರಿಯಾಗಿ ನೀಟಾಗಿ ಜೋಡ್ಸೋಕ್ಕಾಗಿಲ್ಲ, ಸದ್ಯಕ್ಕೆ ಒಂದು ಫಿನಿಶಿಂಗ್ ಹಂತಕ್ಕೆ ತಗೊಂಡು ಬಂದು ರೆಡಿ ಮಾಡಿದ್ದೀನಿ ಇವಾಗ. ಸರಿ, ಈ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಇದು. ಇದು ವಾಶ್ರೂಮ್ ಡೋರು. ಇಲ್ಲಿಂದ ಬಂದರೆ ಇವಾಗ ಒಂದು ಹಂತಕ್ಕೆ ಇಷ್ಟಾಗಲ ಜಾಗ ಉಳಿದಿದೆ ನೋಡಿ. ಅಷ್ಟು ಫಿನಿಶಿಂಗ್ ಹಂತಕ್ಕೆ ತಂದಿದ್ದೀನಿ. ಇನ್ನು ರೂಮಿಗೆ ಹೋದರೆ ಎಲ್ಲ ಒಂದು ಸೈಡ್ ಬಿಡು. ಅಯ್ಯಪ್ಪ, ನೀನು ಮೇಲೆ ಬಂದ್ಬಿಟ್ಟತ್ತ. ಇಲ್ಲಿ ಬಂದರೆ ಹಾಸಿಗೆ ಇದು. ಅದಾದಮೇಲೆ ಇಲ್ಲಿ ಬಂದರೆ ಇಲ್ಲೆಲ್ಲ ಎಷ್ಟೊಂದು ಬಿದ್ದಿತ್ತು. ಸೊ ಇಲ್ಲಿಂದ ತೆಗೆದು ಬೀರೊಳಗಡೆ ಹಾಕಿ ಒಂದಷ್ಟು, ಮತ್ತು ಇಲ್ಲೊಂದೇ ಒಂದು ಕಬೋರ್ಡ್ ಇತ್ತಲ್ವ, ಇದರ ಕೆಲವೊಂದು ಬಟ್ಟೆಗಳನ್ನೆಲ್ಲ ತೆಗೆದು ಬೀರೊಳಗಡೆ ಹಾಕೊಂಡೆ. ಯಾವ್ದು ಬೇಡವೋ ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ ಸದ್ಯಕ್ಕೆ. ಇದೊಂದೇ ಒಂದು ಸ್ಟ್ಯಾಂಡ್ ಇದೆ ಹಳೇದು. ಸೊ ಇದನ್ನೆಲ್ಲ ನೀಟ್ ಫಿನಿಶಿಂಗಾಗಿ ಜೋಡಿಸ್ಕೋಬೇಕು. ಸೊ ಇನ್ನೂ ಒಂದು ದಿನ ಎರಡು ದಿನದ ಕೆಲಸ ಇದೆ. ಒಂದಷ್ಟು ಪೇಂಟಿಂಗು ಅದು ಇದು ಎಲ್ಲ ಎರ್ಚಾಡ್ತಿದೆ. ಅದೇ ಜೋಡ್ಸೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಮನೇನ. ಅದರಲ್ಲೂ ನಾನು ಒಬ್ಬಳೇ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಅಂದರೆ ಟೈಮ್ ಆಗ್ತಾಯಿದೆ. ಒಬ್ಬರು ಸೀರೆ ಕಳಿಸಿದ್ದಾರೆ, ಮೈಸೂರು ಸಿಲ್ಕ್ ಸ್ಯಾರೀಸು. ಸೊ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಈ ಕಲರ್ನ ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ, ಸೀರೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಇದನ್ನು ಕಳಿಸಿದ್ದಾರೆ ನನಗೆ ಕೊರಿಯರ್ ಮೂಲಕ. ಸೊ ಅವ್ರದ್ದು ಶಾಪ್ ಏನಿಲ್ಲ, ನಾನು ಅವ್ರ ಅಡ್ರೆಸ್ಸು ಮತ್ತು ಇದನ್ನು ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ ಸ್ಕ್ರೀನ್ ಮೇಲೆ. ಬೇಕು ಅನ್ನೋರು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಮಹಿಳೆಯರು ಮನೇನೂ ನಿಭಾಯಿಸ್ತಾ ಹೊರಗಡೆ ಕೆಲಸಗಳನ್ನೂ ನಿಭಾಯಿಸೋದು ತುಂಬ ಕಷ್ಟ ಇದೆ. ಮಹಿಳೆಯರಿಗೆ ಆದಷ್ಟು ಸಪೋರ್ಟ್ ಮಾಡಬೇಕು ನಾವು, ಯಾಕಂದರೆ ನಾನು ನಿಭಾಯಿಸ್ತಾ ಇದ್ದೀನಿ ಎಲ್ಲನೂ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋವಂಥದ್ದು. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಮತ್ತು ಇದು ಕಲರ್ಫುಲ್ಲಾಗೂ ಇದೆ. ಇಷ್ಟ ಆಯಿತು ಕ್ವಾಲಿಟಿ ಎಲ್ಲ. ಸೊ ನೀವು ಕೂಡ ಪರ್ಚೇಸ್ ಮಾಡೋದಿದ್ದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇಷ್ಟೊತ್ತು ಒಂದಷ್ಟು ಜೋಡಿಸಿ ನಡುಮನೆ ಒಂದಿಷ್ಟು ಖಾಲಿ ಸ್ಪೇಸಿಗೆ ತಗೊಂಡು ಬಂದಿದ್ದೀನಿ. ಈ ರೂಮಲ್ಲಿ ಒಂದು ಸ್ವಲ್ಪ ಜೋಡಿಸ್ಕೊಂಡ್ರೆ ನೀಟಾಗುತ್ತೆ. ಒಬ್ಬಳೇ ಜೋಡ್ಸೋದಕ್ಕೆ ಕಷ್ಟ ಆಗ್ತಿದೆ. ಪೂರ್ವಿ ಅಲ್ಲೊಂದು ಇಲ್ಲೊಂದು ಎತ್ತಕ್ಕುತ್ತದೆ, ಆಮೇಲೆ ಮತ್ತೆ ಅಯ್ಯೋ ನನ್ನ ಕೈಯಲ್ಲಿ ಆಗೋಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಬಡ್ಕೊಳ್ತಾನೆ. ಇನ್ನೇನು ಮಾಡೋದು, ಮಗು ಅವನ ಕೈಯಲ್ಲಿ ಮಾಡ್ಸೋಕ್ಕಾಗಲ್ಲಲ್ವಾ. ನನ್ನ ಕೈಲಾಗೋದು ನಾನು ಮಾಡ್ತಾಯಿದ್ದೀನಿ, ಅವನ ಕೈಲಿ ಏನೆಲ್ಲ ಎತ್ತಿಕ್ಸ್ಬೋದೋ ಅದನ್ನು ಎತ್ತಿಕ್ಸ್ತಾ ಇದ್ದೀನಿ. ಸೊ ಒಂದು ಸಾರಿ ಎಲ್ಲ ನೀಟಾಗಿ ಇಟ್ಕೊಬಿಟ್ರೆ ಟೆರಾಕೋಟ ಒಂದು ಕಡೆ ಇದೊಂದು ಕಡೆ, ಸೊ ಈಸಿ ಆಗುತ್ತೆ. ಆಮೇಲೆ ಒಂದು ಸ್ಟ್ಯಾಂಡ್ ಇಲ್ಲಿ ತಂದು ಮಾಡ್ಕೊಬಿಡ್ತೀನಿ, ಯಾವುದು ಬೇಡವೋ ಅಂಥ ವಸ್ತುಗಳನ್ನೆಲ್ಲ ಇಲ್ಲಿಟ್ಬಿಡೋಣ. ಕಬ್ಬಿಣ ಸ್ಟ್ಯಾಂಡು ಒಂದಲ್ಲಿದ್ದರೆ ಟೆರಾಕೋಟ ಮಾತ್ರ ಇಟ್ಕೊತೀನಿ ಅದನ್ನು. ಫಿನಿಶಿಂಗ್ ಜ್ಯುವೆಲರಿ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಕೊಬಿಡ್ತೀನಿ, ಯಾಕಂದರೆ ಫಿನಿಶಿಂಗ್ ಟೈಮಲ್ಲಿ ಬಂದು ತೊಗೊಂಡೋಗೋದಕ್ಕೆ ಈಸಿ ಆಗುತ್ತೆ ಟೇಬಲ್ಗೆ. ಅಲ್ಲಿ ಕ್ಲೇ ವರ್ಕ್ ಮಾಡೋದಕ್ಕೆ ಮಾತ್ರ ಇಟ್ಕೋತೀನಿ. ಎರಡು ರ್ಯಾಕು ಅಲ್ಲೇ ಇಟ್ಕೊಳ್ಳೋದ್ರಿಂದ ಮನೆಯೇ ಗಜಿಬಿಜಿ ಕಾಣಿಸ್ಬಿಡುತ್ತೆ. ಆಮೇಲೆ ನಡುಮನೆ ಓಪನ್ ಸ್ಪೇಸ್ ಅಲ್ವಾ, ಸೊ ಹಂಗೆ ಕಾಣಿಸೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂದೆರಡು ಚೇರ್ ಕೂಡ ತಂದಿಟ್ಕೋಬೇಕು. ಯಾರು ಬಂದರೆ ಕೂತ್ಕೊಳ್ಳೋಕ್ಕೆ ಚೇರಿಲ್ಲ, ಎರಡು ಪ್ಲಾಸ್ಟಿಕ್ ಚೇರ್ ತಂದಿಟ್ಕೋಬೇಕು. ಎಮರ್ಜೆನ್ಸಿಗೆ ಯಾರೋ ನೋಡೋಕೆ ಬರೋರೋ, ಮಾತಾಡ್ಸೋಕೆ ಬರೋರೋ, ಅವ್ರನ್ನ ಕೂತ್ಕೊಳ್ಳಿ ಅಂತ ಹೇಳೋಕ್ಕಾದ್ರೂ ಎರಡು ಚೇರ್ ಬೇಕಲ್ಲ. ಆ ಮನೇಲಂತೂ ಸ್ಪೇಸ್ ಇರಲಿಲ್ಲ, ಅದಕ್ಕೆ ಇಟ್ಕೊಳ್ಳಿಲ್ಲ. ಬಟ್ ಇಲ್ಲಿ ಸ್ಪೇಸ್ ಇದೆ, ನೀಟಾಗಿ ಜೋಡ್ಸಾದ್ಮೇಲೆ ಸ್ಪೇಸ್ ಆಗುತ್ತೆ ಓಡಾಡೋದಕ್ಕೆ. ಆವಾಗ ಎರಡು ಚೇರ್ ತಂದು ಇಟ್ಕೋಬೇಕು. ಸೊ ಜೋಡ್ಸೋವರೆಗೂ ಸದ್ಯಕ್ಕೆ ಚೇರ್ ತರಲ್ಲ. ಕರೆಕ್ಟಾಗಿ ಜೋಡ್ಸೋದ್ಮೇಲೆ ಎಲ್ಲ ನೀಟ್ ಫಿನಿಶಿಂಗ್ ಆದಮೇಲೆ ಎರಡು ಚೇರ್ ತಂದು ಇಟ್ಕೋತೀನಿ. ಜೋಡ್ಸೋಕ್ಕೆ ಟೈಮ್ ಬೇಕು. ಯಾರಾದರೂ ಒಬ್ಬರು ಬಂದರೆ ಹೆಲ್ಪಿಗೆ ಸರಿ ಹೋಗ್ತದೆ. ಪಾಪ ಅಜ್ಜಿಗೆ ಹೇಳಿದ್ದೀನಿ ಕೆಲಸಕ್ಕೆ ಅಂತ. ಅವರು ಇವತ್ತು ನನಗೆ ಹುಷಾರಿಲ್ಲ, ಏನಿಲ್ಲ, ವೀಲ್ ಚೇರ್ಗೆ ಬರೋಕ್ಕಾಗ್ತಿಲ್ಲ, ಯಾವ್ದಾದ್ರು ಎತ್ತಿಟ್ಟು ಮಾಡಿ ಅಂತ ಹೇಳೋಕ್ಕೆ. ಪಾಪ ಅವ್ರು ಅಷ್ಟು ಮಾಡೋದ್ರು, ಸಾಕ್ಬಿಡು ಅಂತ ಸುಮ್ಮನೆ ಆದೆ. ನಾನು ಸರಿಯಾಗಿದ್ದರೆ ಏನಾದರೂ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಪಾಪ ಬರೀ ಹಣ್ಣೇ ಊಟ ಮಾಡ್ಕೊಂಡಿದ್ದೇನಪ್ಪ.
ನನ್ನ ಫೇವ್ರೇಟ್ ಹಣ್ಣಿದು.
ಸರಿ, ಎಲ್ಲ ಲೈಟ್ ಆಫ್ ಮಾಡೋಗು. 11:15 ಕಣಪ್ಪ.
ಏನಿದು ಬ್ಲ್ಯಾಕ್ ಕಲರು?
ಏ, ಅದು ಬೀಜದೊಳಗಡೆ ಇರೋದು, ಹೋಗು. ಹಾಂ ಯಪ್ಪ, ಈ ಹಣ್ಣು ಎಷ್ಟು ರೇಟ್ ಅಂದರೆ 400 ರುಪೀಸ್ ತಗೊಂಡವ್ರು ಕೆಜಿಗೆ. ಬಟ್ ತುಂಬ ಫ್ರೆಶ್ ಆಗಿತ್ತು ಹಣ್ಣು. ಇವನಿಗಂತೂ ತುಂಬ ಇಷ್ಟ ಈ ಹಣ್ಣು, ಅದಕ್ಕೋಸ್ಕರ ತಗೊಂಡು ಬಂದೆ.
ಎಲ್ಲಿ ಸಿಕ್ತು?
ಮಮ್ಮಿಗೆ ಥ್ಯಾಂಕ್ಸೇ ಹೇಳಿಲ್ಲ.
Thanks.
ಏನಕ್ಕೆ ಏನಕ್ಕೆ ಹೇಳ್ದೆ thanks?
ಇದನ್ನು ತಂದಿತ್ತು.
ಹೌದಾ? ಮೊದಲೇ ಹೇಳ್ಬೇಕಾಗಿತ್ತು. ನಾನು ಹೇಳೋದ್ಮೇಲೆ ಹೇಳೋದು ಬೇಡ, ಹೋಗು.
ಹ್ಞೂ.
ಹೋಗು.
ಎಲ್ಲ.
ಎಲ್ಲೋಗೋಣ? ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ಯಾ?
ಡೆಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ.
ಹ್ಞೂ.
ಡೆಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಡೆಲ್ಲಿ? ಡೆಲ್ಲಿಗೆ ಹೋಗಿ ದುಡ್ಡು ಬೇಕಪ್ಪ, ಹಂಗೆ ಯಾರು ಕರ್ಕೊಂಡು ಹೋಗಲ್ಲ. ಹ್ಞೂ, ಸರಿ ಹೋಗು, ಲೈಟೆಲ್ಲ ಆಫ್ ಮಾಡೋರು ಮಲ್ಕೊಂಡು. ಎಲ್ರಿಗೂ ಬಾಯ್, ಗುಡ್ ನೈಟ್. ಸೊ ಎಲ್ಲ ವಿಡಿಯೋದಲ್ಲೂ ಗುಡ್ ನೈಟ್ ಹೇಳಿಲ್ಲ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿನ್ನೆ ಒಂದು ಶಾರ್ಟ್ ವೀಡಿಯೋ ಥರನೇ ಹಾಕಿದ್ದೆ, ಒಂದು 5-6 ನಿಮಿಷದ್ದು. ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಲಾಂಗ್ ವೀಡಿಯೋಸ್ ಹಾಕಿ, ನಿಮ್ಮ ವೀಡಿಯೋಗೆ ಆ್ಯಡ್ಸ್ಗಳೆಲ್ಲ ಬರುತ್ತೆ ಅಂತ. ಸೊ ಓಕೆ, ಬಟ್ ವಿಷಯ ಇದ್ದರೆ ಲಾಂಗ್ ವೀಡಿಯೋನ ಮಾಡಾಕ್ಬೋದು. ವಿಷಯ ಇಲ್ಲದೆ ಇರೋವಾಗ ಏನು ಮಾಡ್ತೀನಿ, ಶಾರ್ಟ್ ಶಾರ್ಟ್ ವೀಡಿಯೋಗಳನ್ನ ಹಾಕ್ಬಿಡ್ತೀನಿ. ಕೆಲವೊಂದು ದಿನ ವೀಡಿಯೋನೇ ಮಾಡೋಕ್ಕಾಗಿರಲ್ಲ, ಬಟ್ ವೀಡಿಯೋ ಹಾಕ್ಲೇಬೇಕಾದ ಪರಿಸ್ಥಿತಿ. ಯಾಕಂದರೆ 1.5 ವರ್ಷದಿಂದ ಒಂದಿನನೂ ಗ್ಯಾಪ್ ಕೊಡದೆ ನಾನು ವೀಡಿಯೋಸ್ನ ಮಾಡ್ಕೊ ಬರ್ತಾಯಿದ್ದೀನಿ. ಹಾಗೆ ಸಪೋರ್ಟ್ ಕೂಡ ಮಾಡ್ತಾಯಿದ್ದೀರಾ, ತುಂಬ thanks. ಅದರಲ್ಲೂ ಕಲಾ ಮಾಧ್ಯಮದಲ್ಲಿ ಬಂದಾದ್ಮೇಲಂತೂ ತುಂಬ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಿ ನೀವು. ಸೊ ಒಂದಷ್ಟು ಜನ ವೀಡಿಯೋನ ನೋಡ್ತಾ ಇದ್ದೀರಿ, ತುಂಬ thanks ಹೇಳ್ತೀನಿ. ಕಲಾ ಮಾಧ್ಯಮದಿಂದ ಬಂದವ್ರಿಗೆ, ಪರಮ್ ಸರ್ಗೆ ನಾನು ತುಂಬ thanks ಹೇಳ್ತೀನಿ. ನನ್ನ ವೀಡಿಯೋ ತುಂಬ ಜನಕ್ಕೆ ರೀಚ್ ಆಗಿದ್ದು ಅವರಿಂದ. ಎಲ್ಲೋ ಒಂದು ಸಣ್ಣ ಪ್ರತಿಭೆ ನಾನು, ಇವಾಗ ತಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಬಟ್ ನಂದು ಕ್ಲಿಕ್ ಆಗುತ್ತೋ ಇಲ್ವೋ ಅಂತ ಒಂದು ಡೌಟ್ ಮೇಲೆ ಸ್ಟಾರ್ಟ್ ಮಾಡಿದ್ದು 1.5 ವರ್ಷದ ಹಿಂದೆ. ಸೊ ಕಂಟಿನ್ಯೂಸ್ ಒಂದು ತಿಂಗಳು ವೀಡಿಯೋಸ್ ಹಾಕಿದಾಗ ಅಷ್ಟೇನು ವ್ಯೂಸ್ ಆಗ್ತಿರ್ಲಿಲ್ಲ. ಸೊ ನಂಗೆ ಬೇಜಾರಾಗ್ತಾಯಿತ್ತು, ಅಯ್ಯೋ ಯೂಟ್ಯೂಬು ಕ್ಲಿಕ್ ಆಗುತ್ತೋ ಇಲ್ವೋ, ಯಾಕಂದರೆ ಆಲ್ರೆಡಿ ನಾನು 2 ಕ್ರಾಫ್ಟ್ ಚಾನಲ್ ಮಾಡಿ ಬಿಟ್ಟಿದ್ದೆ. ಸೊ ಇನ್ನೊಂದು ವ್ಲಾಗ್ ಚಾನಲ್ ಕೂಡ ಮಾಡಿ ಅದು ಸಕ್ಸಸ್ ಆಗಲಿಲ್ಲ. ಸೊ ಇದು 4th channel ನಂದು.
ಸೊ ಇದು ಹೆಂಗೆ ಕ್ಲಿಕ್ ಆಯಿತು ಅಂತ ಗೊತ್ತಿಲ್ಲ, ಕ್ಲಿಕ್ ಆಯಿತು. ಬಟ್ ಏನೋ ಗೊತ್ತಿಲ್ಲ, ಅದೃಷ್ಟ ಕುಲಾಯಿಸ್ತು ಅಂತಲೇ. ಬಟ್ 24,000 ಜನ ಇದ್ದರು ನನಗೆ. ಕಲಾ ಮಾಧ್ಯಮದವರು ನನಗೆ ಇಂಟರ್ವ್ಯೂ ಮಾಡಿದಾಗ. ಬಟ್ ಇವತ್ತು 43 ಗಂಟೆ ರೀಚ್ ಆಗಿದೆ. ಸೊ ಈ ರೀಚ್ ಆಗಿರೋವಂಥ ಒಂದು ಕ್ರೆಡಿಟ್ಸು ಕಲಾ ಮಾಧ್ಯಮ ಪರಮ್ ಸರ್ಗೆ ಹೋಗಬೇಕು. ತುಂಬ thanks sir. ನೀವು ನನ್ನ ಎಲ್ಲೋ ನೋಡಿ ಒಂದು ವೀಡಿಯೋದಿಂದ ನನ್ನ ಗುರುತಿಸಿ ಬಂದು ನನಗೆ ಇಂಟರ್ವ್ಯೂ ಮಾಡಿ ಮಾತಾಡಿಸಿ ಹೋದ್ರಲ್ವ, ಅದಕ್ಕೆ ತುಂಬ thanks ಹೇಳ್ತೀನಿ.